ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ತುಂಬ ದೀರ್ಘಕಾಲಿಕ ನಂತರ ನಾನು ಮತ್ತೆ ನಿಮ್ಮ ಚಾನಲ್ ಮೂಲಕ ಭೇಟಿ ಮಾಡ್ತಾಯಿದ್ದೀನಿ. ಕಾರಣ ಇಷ್ಟೇ, ಆ ಸಿನಿಮಾ ಒಂದು ಮಾಡಬೇಕು ಅಂತ ನಿಮ್ಗೆ ಗೊತ್ತಿತ್ತು, ಕಿರುಸಾಲ ಅಂತ. ಅದಿನ್ನೇನು ಕೇವಲ ಒಂದು ವಾರದಲ್ಲಿ ಆ ಚಿತ್ರೀಕರಣ ಮುಗೀತದೆ. ಈಗ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಎರಡು ದಿವಸ ಬಿಡುವಾಗಿರೋದ್ರಿಂದ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಮಹತ್ತರವಾದ ಸಂದೇಶವನ್ನು, ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಮತ್ತೆ ನಿಮ್ಮ ಎದುರಿಗೆ ಬಂದಿದ್ದೀನಿ. ವಿಚಾರ ಇಷ್ಟೇ, ಜುಲೈ 5ನೇ ತಾರೀಕು ನನ್ನ ಮಗಳಿಗೆ ಶುಗರ್ ಬಂದಿದೆ ಅಂತ ಹೇಳಿ ಲ್ಯಾಬ್ ರಿಪೋರ್ಟ್ ಹೇಳಿತ್ತು. ಜುಲೈ 5ನೇ ತಾರೀಕು ಒಂದು ಲ್ಯಾಬ್ಗೆ ಹೋಗಿತ್ತು. ನಾನು ಊರಲ್ಲಿದ್ದೆ, ಆದರೆ ನಾನು ಕರ್ಕೊಂಡು ಹೋಗಿರಲಿಲ್ಲ. ಯಾಕಂದರೆ ಸಂದೇಹ ಬಂದು ಹೋಗೈತೆ. ಹೋದಾಗ ಫಾಸ್ಟಿಂಗಲ್ಲಿ, ಅಂದರೆ ಬೆಳಗಿನ ಜಾವ, ಅಂದರೆ ಬೆಳಗಿನ ಹೊತ್ತು ಏನೂ ತಿನ್ನದೆ ಹೋದಾಗ ಆವಾಗ ಶುಗರ್ ಲೆವೆಲ್ 262 mg/dL ಇತ್ತು. ನಂತರ ಊಟ ಆದ ನಂತರ ಮತ್ತೆ ನೋಡಿದಾಗ, ರ್ಯಾಂಡಮಲ್ಲಿ ನೋಡಿದಾಗ 362 ಇತ್ತು ಶುಗರ್ ಲೆವೆಲ್ಸ್. ತುಂಬ ಹೈ, ತುಂಬ ಜಾಸ್ತಿ ಅದು. ಸರಿ ಅಂದ್ಕೊಂಡು ಇನ್ನೂ ಅವರು ಆ ಲ್ಯಾಬ್ನವ್ರು ಹೇಳಿದ್ದಾರೆ, ನಿಮಗೆ PCOD problems ಇದ್ದಾವೆ, ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಇದೆ, ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಇನ್ನೂ ಸಾಕಷ್ಟು ಎಲ್ಲ ಹೇಳಿದ್ದಾರೆ. ಇಷ್ಟಾಗಿ ಹೆದರಿಕೆ ಆಗಲ್ವಾ ಮನುಷ್ಯನಿಗೆ? ಸರಿ, ನನಗೆ ನಮ್ಮ ಮಗಳು ಕಾಲ್ ಮಾಡಿತ್ತು, ಅಪ್ಪ ಸ್ವಲ್ಪ ಅರ್ಜೆಂಟ್ ಮನೆಗೆ ಬಾ ಅಂತ. ಮನೆಗೆ ಹೋದೆ, ಎಲ್ಲ ಹೇಳ್ತೀವಿ, ರಿಪೋರ್ಟ್ ಕೊಡ್ತು, ಎಲ್ಲ ಹೇಳ್ತೀವಿ. ನನಗೇನು ಅನಿಸ್ಲಿಲ್ಲ, ನನಗೆ ಜಸ್ಟ್ ನಗು ಬಂತಷ್ಟೇ, ಏನೂ ಅನಿಸ್ಲಿಲ್ಲ ನನಗೆ. ಅಲ್ಲಪ್ಪ, ದೊಡ್ಡ ಡಾಕ್ಟರ್ ಹೋಗ್ಬೇಕಂತೆ, ಬೆಂಗಳೂರಿಗೋ ದಾವಣಗೆರೆಗೆ ಹೋಗ್ಬೇಕಂತೆ, ಇಲ್ಲಿ MBBS doctors ಬೇಡ ಅಂತೆ ಲ್ಯಾಬಲ್ಲಿ ಹೇಳಿದರು. ಸರಿ ಬಿಡಮ್ಮ, ಆಯಿತು ಬಿಡಿ, ಅದಕ್ಕೆ ತಲೆ ಕೆಡಿಸ್ಕೊಳ್ಳೋಣ. ಆವಾಗ ಕೇಳಿದ್ರೆ ಏನು ಪ್ರಾಬ್ಲಮ್ಸ್ ಆ್ಯಕ್ಚುಲಿ ಅಂತ. ನನ್ನ ಮಗಳಿಗೆ ಹತ್ತಿರ ಸಹ ಕಣ್ಣು ಕಾಣ್ತಾ ಇಲ್ಲ, ಬ್ಲರಿಂಗ್ ಆಗ್ಬಿಟ್ಟಿದೆ, ಅದು ನನಗೆ ಗೊತ್ತೇ ಇರಲಿಲ್ಲ. ಇನ್ನು ನೈಟ್ ಟೈಮ್ಸು ಬಾತ್ರೂಮ್ಗೆ ಹೋಗೋದು, ಒಂದು 4-5 ಸಲ ಹೋಗ್ತಿದ್ದಾಳೆ, ಅಂಗಾಲು ಉರಿ, ಇನ್ನೂ ಸಾಕಷ್ಟು ಸ್ವಲ್ಪ ವೆಯ್ಟ್ ಲಾಸ್ ಆಗಿದೆ, ಎಲ್ಲ ಸಿಂಪ್ಟಮ್ಸು ಇದ್ದಾವೆ, ನನಗೆ ಗೊತ್ತೇ ಇರಲಿಲ್ಲ, ಎಲ್ಲ ಹೇಳ್ತು. ಸರಿ ಬಿಡಮ್ಮ, ಅದು ನಾನೇನು ಅದನ್ನು ಸೀರಿಯಸ್ಸಾಗಿ ತಗೊಂಡೇ ಇಲ್ಲ, ಸರಿ ಬಿಡಮ್ಮ ಅಷ್ಟೇ, ನಾನು ಇನ್ನೇನಿಲ್ವಲ್ಲ ಅಂತ.
ನಾನು ಮಾಡಿದ ಮೊದಲನೇ ಕೆಲಸ ಸೈಕಿಕ್ ಪವರ್ನ ಇನಿಷಿಯೇಷನ್ ಮಾಡಿದೆ. ಅಂದರೆ ಸೈಕಿಕ್ ಪವರ್ನ ನನ್ನ ಮಗಳ ದೇಹದೊಳಗೆ ಸೇರಿಸಿ ಆ ಧ್ಯಾನ ಮಾಡೋ ರೀತಿ ಹೇಳಿಕೊಟ್ಟೆ ಅವತ್ತು. ಈ ಬೇರೆ ಯಾವುದು ಮೆಡಿಸಿನ್ಸ್ ಕೊಡಲಿಲ್ಲ. ಅದಾದ ನಂತರ ಅವತ್ತು ಸಂಜೆ ಕೇಳಿದೆ, ಏನು ತಿನ್ನಬಾರ್ದು ಅಂತ ಹೇಳಿದೆ. ಏನು ತಿನ್ನಬೇಕು ಅಂತಲ್ಲ, ಏನು ತಿನ್ನಬಾರ್ದು. Junk foods, bakery items, order ಮಾಡಿ ತರಿಸ್ತಾರಲ್ಲ ಏನು ಫುಡ್ ಐಟಮ್ಸ್ ಅಂಥವು ಎಲ್ಲ ಒಂದು ಲಿಸ್ಟ್ ಕೊಟ್ಟೆ. ಒಂದು ಈ ಡ್ರಿಂಕ್ಸು ಅಂದರೆ ಈ ತಂಪು ಪಾನೀಯಗಳು, ಅದೇನೋ ಪೆಪ್ಸಿ, ಸೆವೆನ್ ಅಪ್, ಅದೇನೋ ನನಗೆ ಹೆಸರು ಸಹ ಗೊತ್ತಿಲ್ಲ ಸರಿಯಾಗಿ, ಅಂಥವು ಎಲ್ಲ ಲಿಸ್ಟ್ ಮಾಡಿದೆ. ಇದು ಬಿಟ್ಟುಬಿಡಿ ಇವತ್ತಿಂದ. ಮೊದಲು ಈ ಶುಗರಲ್ಲಿ ಏನು ತಿನ್ನಬೇಕು ಅನ್ನೋದು ಎಷ್ಟು ಇಂಪಾರ್ಟೆಂಟು, ಏನು ತಿನ್ನಬಾರ್ದು ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಮೊದಲು ಆ ಕೆಲಸ ಮಾಡಿದೆ. ನಂತರ ಅವತ್ತು ರಾತ್ರಿಗೆ ಸಂಪೂರ್ಣವಾಗಿ ಬೇಯಿಸಿದ ಆಹಾರವನ್ನು ಬಿಡಿಸಿದೆ. ಸಂಪೂರ್ಣವಾಗಿ ಏನೂ ತಿನ್ನಕ್ಕೆ ಕೊಡಲಿಲ್ಲ. ಒಂದಿಷ್ಟು ಹಣ್ಣು, ಒಂದಿಷ್ಟು ನಟ್ಸು, ಒಂದಿಷ್ಟು ಸೀಡ್ಸು, ಅಂದರೆ ಪಂಪ್ಕಿನ್ ಸೀಡ್ಸ್ ಅಂತೆ, ಸನ್ಫ್ಲವರ್ ಸೀಡ್ಸು, ಇಂಥ ಏನೋ ಸೀಡ್ಸು ನಟ್ಸು ಏನೋ ಬೇಕಾದ್ರೆ ಸಿಗ್ತವೆ. ಪ್ಲಸ್ ಹಣ್ಣು, ಏನೋ ಪಪಾಯಿ ಹಣ್ಣು, ಇಂಥ ಹಣ್ಣು ಮಾತ್ರ ಕೊಟ್ಟೆ ತಿನ್ನೋಕ್ಕೆ. ಅದಕ್ಕಿಂತ ಮುಂಚೆ 1-2 ಅವರ್ಸ್ ಮುಂಚೆ ಚೆನ್ನಾಗಿ ವಾಕಿಂಗ್ ಮಾಡಿಸ್ದೆ. ಎಕ್ಸಸೈಸ್, ಫಿಸಿಕಲ್ ಎಕ್ಸಸೈಸ್ ಭಾಳ ಮುಖ್ಯ, ಮಾಡಿಸ್ದೆ. ಸರಿ, ನಾ ಅಪ್ಪ ಏನಪ್ಪ ಡಾಕ್ಟರ್ಗೆ ಹೋಗೋದು ಬೇಡ, ಏನು ಬೇಡಮ್ಮ, ಏನೂ ಆಗಿಲ್ಲ ನಿನಗೆ ಅಂತ. ಏನೂ ಆಗಿಲ್ಲ, ತಲೆ ಕೆಡಿಸ್ಕೋಬೇಡ. ಅಂದರೆ ಬೆಳಿಗ್ಗೆ ಎದ್ದಾಗ ಒಂದಿಷ್ಟು ವೆಜಿಟೇಬಲ್ ಜ್ಯೂಸು, ಒಂದಿಷ್ಟು ಫಸ್ಟು ನೀರು ಕೊಟ್ಟೆ. ಒಂದು 2-3 ಲೋಟ ನೀರು ಕುಡೀತು. ಫ್ರೀ ಮೋಷನ್ ಆಯಿತು, ಭಾಳ ಮುಖ್ಯ ಅದು. ಫ್ರೀ ಮೋಷನ್ ಆಯಿತು. ನಂತರ ಎಕ್ಸಸೈಸು, ನಂತರ ಸೈಕಿಕ್ ಪವರ್ ಧ್ಯಾನ, ನಂತರ ಆ ವೆಜಿಟೇಬಲ್ಸು ಅವು ಇವು ಒಂದಿಷ್ಟು ಬೇಯಿಸಿದ ಆಹಾರ ಕೊಟ್ಟಿಲ್ಲ ಅವತ್ತು. ಮಧ್ಯಾಹ್ನ ಒಂದಿಷ್ಟು ಮುದ್ದೆ, ಸಾಕಷ್ಟು ತರಕಾರಿ, ಸಾಕಷ್ಟು ಸೊಪ್ಪು, ಬಹಳ ಮುಖ್ಯ ಸೊಪ್ಪು, ಸೊಪ್ಪಿನ ಪಲ್ಯ ಜಾಸ್ತಿ, ಅಂದರೆ ಸ್ವಲ್ಪ ಇಷ್ಟು ಮುದ್ದೆ ಆದರೆ ಇಷ್ಟು ತರಕಾರಿ, ಸೊಪ್ಪು ಅವು ಇವೆಲ್ಲ ಕೊಟ್ಟೆ. ಉಪ್ಪಂತೂ ಕೊಡಲೇ ಇಲ್ಲ. ಆದ ನಂತರ ಮತ್ತೆ ಸಂಜೆ ಯಥಾ ಪ್ರಕಾರ ಬೇಯಿಸಿದ ಆಹಾರ ಕೊಡಲಿಲ್ಲ.
ಇದು ಅಡ್ಜಸ್ಟ್ ಆಗೋದು ತುಂಬ ಕಷ್ಟ. ನಾವು ಈ ವಿಡಿಯೋದಲ್ಲಿ ನೋಡ್ತಿರುವಾಗ ಹಣ್ಣು ತಿನ್ನಬಹುದು, ತರಕಾರಿ ತಿನ್ನ, ಅದು ಅಷ್ಟು ಸುಲಭ ಅಲ್ಲ. ನಮ್ಮ ದೇಹ ಅಥವಾ ನಮ್ಮ ಅಭ್ಯಾಸಗಳು ಎಷ್ಟು ಬಲವಾಗಿರ್ತಾವೆ ಅಂತ ಹೇಳಿದ್ರೆ ಹೊಂದ್ಕೊಂಡು ಹೋಗೋದು ಭಾಳ ಕಷ್ಟ. ಅದಕ್ಕೆ ಈ ಸೈಕಿಕ್ ಪವರ್ ಬೇಕಾಗಿರೋದು. ಮನಸ್ಸಿಗೆ ಗಟ್ಟಿತನ ಕೊಡ್ತದೆ. ನಾವು ಏನು ಅಂದ್ಕೊಂಡು ನಾವು ಮಾಡ್ತೀವಿ, ನಾವು ಅಂದ್ಕೊಂಡು ನಾವು ಮಾಡ್ತೀವಿ. ಅದಕ್ಕೆ ಸೈಕಿಕ್ ಪವರ್ನ ಅಭ್ಯಾಸ ಬೇಕೇ ಬೇಕು ಮನುಷ್ಯನಿಗೆ. ಹೀಗೆ ಎಲ್ಲ ಹೇಳ್ತಾ ಬಂದೆ. ಒಂದು ವಾರ ಆದ ನಂತರ ಒಂದು ಮತ್ತೆ ಲ್ಯಾಬ್ ಟೆಸ್ಟ್ ಕಳಿಸಿದಾಗ 362 ಇರ್ತಕ್ಕಂಥ ಲೆವೆಲ್ಸ್, ಶುಗರ್ ಲೆವೆಲ್ಸು 320ಕ್ಕೆ ಬಂತು. ಫಾಸ್ಟಿಂಗಲ್ಲಿ 222 ಬಂತು ಫಾಸ್ಟಿಂಗಲ್ಲಿ. ಅಷ್ಟರೊಳಗಾಗಿ ಏನಾಗಿತ್ತು, ಒಂದೇ ವಾರ, ಒಂದು ವಾರದ ಅವಧಿಯಲ್ಲಿ ಹೇಳ್ತೀನಿ ನಾನು, ಈ ಕಣ್ಣುಗಳು ಬ್ಲರ್ ಆಗ್ತಿದ್ವಲ್ಲ, ಆ ಬ್ಲರ್ರಿಂಗ್ ಇಲ್ಲ, ಕಣ್ಣು ಕರೆಕ್ಟಾಗಿ ಕಾಣ್ತಿದ್ದಾವೆ. ಒಂದು ಸಿಂಪ್ಟಮ್. ಎರಡನೇ ಸಿಂಪ್ಟಮು, ಆ ನೈಟ್ ಟೈಮ್ಸ್ ಯೂರಿನೇಷನ್ ಜಾಸ್ತಿ ಹೋಗ್ತಿತ್ತಲ್ಲ ಬಾತ್ರೂಮ್ಗೆ, ಅದು ಕಡಿಮೆ ಆಯಿತು. ಆಲ್ಮೋಸ್ಟ್ ಒಂದೇ ಸಲ ಹೋಗೋ ಪರಿಸ್ಥಿತಿ ಬಂತು. ನಂತರ ಈ ಅಂಗಾಲು ಉರಿ ಹೋಯಿತು. ಈ ಥರ ಒಂದೊಂದು ಸಿಂಪ್ಟಮ್ ಕಡಿಮೆ ಆಗ್ತಾ ಬಂದವು. ಏನು ಸಮಸ್ಯೆಗೆ ಆಗ್ತಿದ್ವು ಅವೆಲ್ಲ ಕಡಿಮೆ ಆದವು. ರಾತ್ರಿ ನಿದ್ದೆ ಚೆನ್ನಾಗಿ ಬಂತು, ಫ್ರೀ ಮೋಷನ್ಸ್ ಹೀಗೆ ಬಂತು. ಒಂದು ವಾರ ಮುಗೀತು. ಇನ್ನೊಂದು ವಾರಕ್ಕೆ ಮತ್ತಷ್ಟು ಕಡಿಮೆ ಆಯಿತು ಈ ಶುಗರ್ ಲೆವೆಲ್ಸು ಆಗ್ತಾ ಆಗ್ತಾ ಬಂತು. ಹಾಗೆ ಇದಾದಮೇಲೆ 3 ದಿನಗಳ ಹಿಂದಿನ ಮಾತು ಹೇಳ್ತೇವೆ. ಇಷ್ಟೆಲ್ಲ ಆಯ್ತಲ್ಲ, 3 ದಿನಗಳ ಹಿಂದಿನ ಮಾತು. ಅದಕ್ಕೆ ಈ ವಿಡಿಯೋ ಮಾಡ್ತಿರೋದು. ನನಗೆ ಸಂತೋಷ ಜಾಸ್ತಿ ಆಯಿತು, ಮಾಡಲೇಬೇಕಾಯಿತು, ಮಾಡ್ತಾಯಿದ್ದೀನಿ. ಟೋಟಲಿ ನಾರ್ಮಲ್. ಫಾಸ್ಟಿಂಗಲ್ಲಿ 120 sugar levels mg per dL. Random ಟೆಸ್ಟಲ್ಲಿ sugar levels 134 mg per dL. Total normal. ಇಷ್ಟಕ್ಕೂ ಒಂದೇ ಒಂದು ರೂಪಾಯಿನ ಮಾತ್ರೆ ತೆಗೆದುಕೊಂಡಿಲ್ಲ. ಮತ್ತೊಂದು ವಿಚಾರ, ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ, ಥೈರಾಯ್ಡ್ ಇಲ್ಲವೇ ಇಲ್ಲ. ಅದೆಲ್ಲ ಟೋಟಲ್ ಆ ರೇಂಜಸ್ ಇದ್ದಾವಲ್ಲ, ಅವೆಲ್ಲ ನಾರ್ಮಲ್ ರೇಂಜಲ್ಲಿ ಇದ್ದಾವೆ. ಕಾನ್ಸ್ಟಿಪೇಷನ್ ಇಲ್ಲ. ಹಿಮೋಗ್ಲೋಬಿನ್ 11.6 ಇದೆ ಹಿಮೋಗ್ಲೋಬಿನ್. ಎಲ್ಲವೂ normal. Total PCOD problems ಇಲ್ಲ. ಇಷ್ಟಕ್ಕೂ ಒಂದೇ ಒಂದು ರೂಪಾಯಿ ಔಷಧಿ ಕೊಟ್ಟಿಲ್ಲ. ಇದು ಭಾಳ ಮುಖ್ಯ. ಒಂದೇ ಒಂದು ರೂಪಾಯಿ ಔಷಧಿ ಕೊಟ್ಟಿಲ್ಲ, ನಾವು ಟೆನ್ಷನ್ ತಗೊಂಡಿಲ್ಲ. ನನಗೆ ಗೊತ್ತಿತ್ತು ಅದು ವಾಸಿ ಆಗುತ್ತೆ ಅಂತ. 100% ವಾಸಿ, 100%. ಏನಂದರೆ ಸ್ವಲ್ಪ ಮಾನಿಟ್ರಿ ಮಾಡಬೇಕು. ಸ್ವಲ್ಪ ಹೀಗೆ ಮಾಡು, ಹಾಗೆ ಮಾಡು, ನಿದ್ದೆ ಮಾಡಬಾರ್ದು, ಈ ಥರ ಒಳ್ಳೆಯ ಯೋಚನೆ ಇಟ್ಕೋಬೇಕು, ಆ ಟೆನ್ಷನ್ಸ್ ಮಾಡ್ಕೋಬಾರ್ದು, ಟೆನ್ಷನ್ಸ್ ಇರಬಾರ್ದು ಅಂತ ಎಂಥ ರೀತಿಯ ಈ ಸೈಕಲ್ ಅಭ್ಯಾಸ ಯಾವ ಥರ ಇರಬೇಕು, ಯಾವ ಥರ ಊಟ ಮಾಡಬೇಕು, ಯಾವ ಥರ ನೀರು ಕುಡಿಬೇಕು, ಇವು ಭಾಳ ಮುಖ್ಯ. ಆ ನಂಬಿಕೆ ಭಾಳ ಮುಖ್ಯ. ಆ ನಂಬಿಕೆ ನಿಮಗಿರಲ್ಲ, ನನಗಿರಬೇಕು. ನಂಬಿಕೆ ನನಗಿದ್ದಾಗ ಅದು ನಿಮಗೆ ನಂಬಿಕೆ ಬರ್ತದೆ. ಸೊ ನನಗೆ ನಂಬಿಕೆ ಇದೆ, ಅಂದರೆ ಸ್ಪಷ್ಟವಾಗಿ ಹೇಳ್ತೇನೆ, ವಾಸಿ ಆಗುತ್ತೆ, ತಲೆ ಕೆಡಿಸ್ಕೋಬೇಡ.
ಸೊ ಇದು ಒಂದು ಎಕ್ಸಾಂಪಲ್ ನಾನು ಕೊಟ್ಟಿದ್ದು ನಿಮಗೆ. ಅದೇ ಹಿಂದೆ ಎಕ್ಸಾಮ್ಸ್ ಇಲ್ವಾ ಅಂತ ನೀವು ಕೇಳಬಹುದು. ಹಾಗೆ ಇಲ್ಲ. ಸಮಸ್ಯೆ ಏನಂದರೆ, ಎಲ್ಲಿ ಯಾರೋ ಬಂದಿರ್ತಾರೆ ಅಥವಾ ನಾನೇ ಎಲ್ಲೋ ಹೋಗಿರ್ತೀನಿ, ಏನಾರ ಹೇಳ್ತೀನಿ, ಅವ್ರು ಸರಿಯಾಗಿ ಫಾಲೋ ಮಾಡೋದಿಲ್ಲ. ಅದು ಕೆಲವು ತುಂಬ ಅದು ಅವರಿಗೆ ಈಗ ಆ ನೀರು ಕುಡೀರಿ ಅಂತ ಹೇಳ್ತೀನಿ, ಅದೇ ಔಷಧಿ ನೀರಂದರೆ. ನಿದ್ದೆ ಮಾಡಿ ಅಂತ ಹೇಳ್ತೀನಿ, ಅದೇ ಔಷಧಿನ ನಿದ್ದೆ ಅಂದರೆ. ವ್ಯಾಯಾಮ ಮಾಡಿರಿ ಅಂತ ಹೇಳ್ತೀನಿ, ಒಳ್ಳೆ ಯೋಚನೆ ಇಟ್ಕೊಳ್ರಿ, ನೆಗೆಟಿವ್ ಫೀಲಿಂಗ್ಸ್ ಬೇಡ, ಪಾಸಿಟಿವ್ ಆಗಿರಿ ಅಂತ ಹೇಳ್ತೀನಿ. ಆಮೇಲೆ ಒಂಥರ ಏನು ಮನುಷ್ಯನಲ್ಲಿ ರೋಷ, ದ್ವೇಷ ಇಂಥವು ಬೇಡ ಅಂತ ಹೇಳ್ತೀನಿ. ಔಷಧಿಗಳು ಇವೆಲ್ಲ ಔಷಧಿಗಳೇ, ಎಲ್ಲವೂ ಔಷಧಿಗಳೇ ಇವು ಟೋಟಲ್. ಜೊತೆಗೆ ಒಳ್ಳೆ ಆಹಾರ, ಅದ್ರ ಜೊತೆಗೆ ಏನು ತಿನ್ನಬಾರದು ಅದು ಭಾಳ ಮುಖ್ಯ. ಏನು ತಿನ್ನಬೇಕು ಅಲ್ಲ, ಏನು ತಿನ್ನಬಾರದು ಅದು ಭಾಳ ಮುಖ್ಯ. ಇವೆಲ್ಲ ಫಾಲೋ ಮಾಡಿದರೆ ಯಾರು ಬೇಕಾದ್ರೂ ವಾಸಿ ಆಗ್ತದೆ. ಶುಗರ್ ಕೇವಲ 4-5 ದಿನಗಳಲ್ಲಿ ಕಂಟ್ರೋಲ್ ಆಗ್ತದೆ. 4-5 ದಿನಗಳು, ವಾರಗಳಲ್ಲ, ತಿಂಗಳಲ್ಲ, ಕಂಟ್ರೋಲ್ ಆಗ್ತದೆ. ಬರ್ತಾ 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 ನಾರ್ಮಲ್ ಬರ್ತದೆ. ನಿಮಗೆ ಏನು ಸಿಂಪ್ಟಮ್ಸ್ ಅಂತ ಏನು ಹೇಳ್ತೀವಲ್ಲ, ಈಗ ಉದಾಹರಣೆಗೆ ಈ ಸಿಂಪ್ಟಮ್ಸ್ ಇರ್ತವೆ. ಶುಗರ್ ಬಂದರೆ ಎಂಥ ಸಿಂಪ್ಟಮ್ಸ್ ಇರ್ತವೆ, ಯಾವ ಸಿಂಪ್ಟಮ್ಸು ಎಲ್ಲ ಹೋಗ್ತವೆ. 4-5 ದಿವಸಕ್ಕೆ ಯಾವ ಸಿಂಪ್ಟಮ್ಸ್ ಇರೋಲ್ಲ, ಲೆವೆಲ್ಸ್ ಮಾತ್ರ ಕಡಿಮೆ ಆಗ್ತಾ ಬರ್ತವೆ, ಸ್ವಲ್ಪ ಸ್ಲೋ ಆಗ್ತದೆ. ಮತ್ತೊಂದು ವಿಚಾರ, ಈ ಶುಗರ್ ಮಾತ್ರ ಬಂದಿದ್ದರೆ ಆವತ್ತೇ ಟ್ಯಾಬ್ಲೆಟ್ಸ್ ಬಿಡಬಹುದು. ಏನು ನುಂಗ್ತಾ ಇದ್ದಿಲ್ಲ, 300 400 ಆವತ್ತೇ ಶುಗರ್ ಟ್ಯಾಬ್ಲೆಟ್ಸ್ ಬಿಡಬಹುದು. ಆದರೆ BP ಇದ್ದರೆ ಮಾತ್ರ ಆ ಥರ ನಾನು ಅಡ್ವೈಸ್ ಮಾಡೋಕ್ಕೆ ಹೋಗಲ್ಲ. BP ಇದ್ದರೆ ಸ್ಲೋ ಪ್ರೊಸೆಸ್, ಅದು ಬೇಗ ಬೇಗ ವಾಸಿ ಆಗಲ್ಲ. ಸ್ವಲ್ಪ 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 ಮಾಡ್ತಾ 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 ಬಂದು ವೈದ್ಯರ ಸಲಹೆ ಮೇರೆಗೆ ಆ BP tablets ಬಿಡ್ರಿ ಅಂತ ಹೇಳ್ತೀವಿ. ವೈದ್ಯರ ಸಲಹೆ ಮೇರೆಗೆ BP ಇದ್ದರೆ ಮಾತ್ರ. BP ಇಲ್ಲ, ಶುಗರ್ ಮಾತ್ರ ಐತೆ ಅಂದರೆ ಅವತ್ತೇ ನನ್ನ ಹತ್ರ ಬಂದ ದಿನವೇ ಎಲ್ಲ ಟ್ಯಾಬ್ಲೆಟ್ಸು ಪಕ್ಕಕ್ಕಿಡಬಹುದು. ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಮಾತು ನಾನು, ಪಕ್ಕ. ಯಾಕಂದರೆ ಇಲ್ಲಿ ಒಂದೇ ಒಂದು ಕೇಸ್ ಸಹ, ಒಂದೇ ಒಂದು ಶುಗರ್ ಕಂಪ್ಲೀಟ್ ಕೇಸ್ ಸಹ ಫೇಲ್ ಆಗಿಲ್ಲ. ಇದು ಭಾಳ ಮುಖ್ಯವಾದ ವಿಚಾರ. ಬೇರೆ ಬೇರೆ ಕಾರಣಗಳಿಂದ ಆಗಿರ್ಬೋದು. ಈಗ ಉದಾಹರಣೆಗೆ ಏನು ಹೇಳ್ತೀನಿ, ಕೆಲವು ಫಾಲೋ ಮಾಡೋದಿಲ್ಲ, ಯಾಕಂದರೆ ಹಗಲ ನನಗೆ ಕಾಲ್ ಮಾಡೋಲ್ಲ ಅಥವಾ ನನ್ನ ಸಂಪರ್ಕ ಇರೋದಿಲ್ಲ. ಆವಾಗ ಏನು ಮಾಡೋಕ್ಕಲ್ಲ, ಆವಾಗ ಮತ್ತೆ ಶುಗರ್ ಲೆವೆಲ್ಸ್ ರೈಸ್ ಆಗ್ತವೆ, ಮತ್ತೆ ಮಾತ್ರೆ ನುಂಗ್ಬಿಡ್ತಾರೆ. ಸೊ ಅದು ಮತ್ತೆ ನನ್ನ ಮರ್ತು ಬಿಡ್ತಾರೆ, ಅವ್ರ ಪಾಡಿಗಳು ಮಾತ್ರೆ ಅಡಿಕ್ಟ್ ಆಗ್ತಾರೆ. ಆವಾಗ ನಾನು ಏನು ಮಾಡೋಕ್ಕಾಗಲ್ಲ. ಸೊ ಇದು ಭಾಳ ಮುಖ್ಯವಾದ ವಿಚಾರ. ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆ ಸ್ಪಷ್ಟತೆ ಇಷ್ಟು ಧೈರ್ಯ ಹೆಂಗೆ ಬರ್ತದೆ, ನಾನು ಮಾಡ್ತಿರೋದ್ರಿಂದ. ನಾನು ವೈದ್ಯರಲ್ಲ, I am not a doctor, ನಾನು ಡಾಕ್ಟರ್ ಅಲ್ಲ. ಮತ್ತು ಡಾಕ್ಟರ್ ಅಲ್ದಿದ್ದರೂ ಸಹ ಇಷ್ಟು ಸ್ಪಷ್ಟವಾಗಿ, ಇಷ್ಟು ಧೈರ್ಯವಾಗಿ ನಾನು ಹೇಗೆ ಹೇಳ್ತಾ ಇದ್ದರೆ ಇದು ಸಕ್ಸಸ್ ಆಗ್ತದೆ.
ನಾನೆಲ್ಲ ಇಟ್ಟಿದ್ದೀನಿ, ಎಲ್ಲ ಫೈಲ್ ಇಡ್ತಾಯಿದ್ದೀನಿ. ಎಂದೋ ಯಾರೋ ರಿಸರ್ಚ್ ಮಾಡ್ತಾರೆ, ಆ ರಿಸರ್ಚ್ ಮಾಡಿದವರು ಅದಾದ ನಂತರ ಇಂಥವು ಮಾಡಿದರೆ ಆ ಪ್ರೋಟೋಕಾಲ್ ಕ್ರಿಯೇಟ್ ಮಾಡ್ತಾರೆ, ಆ ಪ್ರೋಟೋಕಾಲ್ ಕ್ರಿಯೇಟ್ ಮಾಡಿ ಅದು ಬೇರೆ ವಿಚಾರ, ಅದು ಬಿಡಿ. ಆಮೇಲೆ ಹೇಗೆ ವಾಸಿ ಮಾಡ್ಬೋದು ವಿತೌಟ್ ಮೆಡಿಸಿನ್ಸ್ ಅಂತ ಅದು ಬೇರೆ ಸಬ್ಜೆಕ್ಟ್. ಅದು ನಾನು ಅದರ ತಂಟೆಗೆ ನಾನು ಹೋಗೋದಿಲ್ಲ. ಅದು ಆ ಟಾಪಿಕ್ ನಾಳೆ ನಾಳೆ ಬಗ್ಗೆ ತಗೊಳ್ತೀನಿ. ಸರ್ಕಾರ ಏನು ಮಾಡಬೇಕು, ಮೆಡಿಕಲ್ ಕಂಪ್ನೀಸ್ ಏನು ಮಾಡಬೇಕು, ಡಾಕ್ಟರ್ಸ್ ಏನು ಮಾಡಬೇಕು, ಅದು ಆಮೇಲೆ ಹೇಳ್ತೀನಿ ನಾನು. ಇವತ್ತಿಗೆ ಇಷ್ಟೇ. ಒಂದೇನು, ಶುಗರ್ ಕಂಪ್ಲೇಂಟ್, ಮಧುಮೇಹ ವ್ಯಾಧಿ ಯಾವುದೇ ರೀತಿಯ 1 ರೂಪಾಯಿ ಔಷಧಿ ಇಲ್ಲದಂಗೆ ವಾಸಿಯಾಗುತ್ತದೆ. ಇಷ್ಟೇ ಸ್ಪಷ್ಟವಾಗಿ ಹೇಳಿ ಬಯಸುತ್ತಿರೋ ಸಂಗತಿ ಇಷ್ಟೇ. ಇದನ್ನು ಮತ್ತಷ್ಟು ನಾನು ಜನರು ತಗೊಂಡು ಹೋಗ್ಬೋದಾಯಿತು. ನಾನು ಹೇಳ್ತೇನೆ, ಈ ಕಿರುಸಾಲ ಸಿನಿಮಾ ವಿಚಾರದಲ್ಲಿ ನಾನು ತಲ್ಲೀನಾಗಿ ಸ್ವಲ್ಪ ಆ ಓಡಾಟ ಜಾಸ್ತಿ ಆಯಿತು, ಆ ಸ್ಕ್ರೀನ್ ಪ್ಲೇ ಬರೆಯೋದು, ಹಣದ ಸಮಸ್ಯೆಗಳು, ಅದನ್ನು ಜೋಡಿಸ್ಕೋಬೇಕು. ಈ ಕಾರಣದಿಂದಾಗಿ ನಾನು ಈ ಕಡೆ ಗಮನ ಕೊಡಲಿಲ್ಲ. ನನ್ನ practice with psychic power YouTube channel ಕಡೆ ಗಮನ ಕೊಡಲಿಲ್ಲ. ಬಟ್ ಕೊಡ್ತೀನಿ. ಯಾಕಂದರೆ ಸಮಾಜದಲ್ಲಿ ಇನ್ನೂ ಇಂಥವು ಈ ಸೈಕಿಕ್ ಪವರ್ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಸಾಕಷ್ಟಿದೆ. ಜನರಿಗೆ ತಿಳ್ಕೊಬೇಕಂತ ವ್ಯವಸ್ಥೆ ತುಂಬ ಇದೆ, ತಿಳ್ಕೊಬೇಕು ಜನ. ಅದು ನನಗೆ ತೃಪ್ತಿ ಕೊಡ್ತದೆ. ಸಾಕಷ್ಟು ಜನ ಕರೀತಿದ್ದಾರೆ, ಆ ಪ್ರೋಗ್ರಾಮ್ ಕಡೆ ಬನ್ನಿ, ಈ ಪ್ರೋಗ್ರಾಮ್ ಬನ್ನಿ, ಆ ಊರಿಗೆ ಬನ್ನಿ ಕರೀತಿದ್ದಾರೆ. ಆ ಹೋಲಿಕೆ ನನ್ನ ಕೈಲಿ ಆಗ್ತಾಯಿಲ್ಲ. ಸೊ ಅದನ್ನು ಮತ್ತೆ ಒಂದು ಕ್ರಾಂತಿಕಾರಿ ರೂಪದಲ್ಲಿ, ಒಂಥರ ರೆವಲ್ಯೂಷನ್ ರೂಪದಲ್ಲಿ ತಗೊಂಡೋಗೋಣ. ಇದು ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಇಂತಹ ಒಂದು ವಿದ್ಯೆಯನ್ನು, ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಟ್ಟಿದ್ದಲ್ಲಿ ಅಥವಾ ದೀರ್ಘಕಾಲಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದಲ್ಲಿ ನೀವು ಈ ವಿದ್ಯೆಯನ್ನು ಕಲೀಲಿಕ್ಕೆ ನನ್ನ ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಂದನೆಗಳು.